ನಮಸ್ಕಾರ ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋ ನೋಡಿದೆ. ಕಾಂತಾರ ಚಾಪ್ಟರ್ ಮೂವಿ ನೋಡೋಕೆ ಹೋಗಿದ್ದಾರೆ ಯಾರೋ. ರಿವ್ಯೂ ಕೇಳ್ತಾ ಇದ್ದಾರೆ ಮೂವಿ ಹೇಗಿದೆ ಅಂತ. ಮೂವಿ ಬಗ್ಗೆ ಮಾತಾಡ್ರು ಅಂದರೆ ಬರೀ ತಂದಿಡೋ ಕೆಲಸ ಮಾಡ್ ಮಾಡೋಕ್ಕಂತಲೇ ಕೆಲವು ಜನ ಇದ್ದಾರೆ. ನಿಮ್ಗೆ ಯಾಕ್ರ ಬೇಕಲ್ಲ, ಎಷ್ಟು ಸತಿ ಹೇಳಿದ್ರು ಬಂದು ಬಂದು ನಮ್ಮ ಬಾಸ್ ಹತ್ರಕ್ಕೆ ಬರ್ತೀರಲ್ಲ ಉಣ್ಣಕ್ಕೆ. ನಿಮ್ಮದು ಏನಿದೆ ನೀವು ನೋಡ್ಕೊಳ್ರೋ. ನಮ್ಮ ಬಾಸ್ ಹೆಸ್ರು ಹೇಳಿಲ್ಲ ನಿಮಗೆ ಉಂಡಿದ್ದು ಅರ್ಗದೇ ಇಲ್ವೇ? ಬರೀ ತಂದಿಡೋ ಕೆಲಸ ಬಿಟ್ರಿ, ಬಿಟ್ಟು ಕನ್ನಡ ಮೂವಿ ಬೆಳೆಸ್ತೀರ ಬೆಳೆಸ್ರಿ, ಪ್ರೋತ್ಸಾಹಿಸ್ರಿ. ಅದು ಬಿಟ್ಟು ತಂದಿಡೋ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಆ ವಿಡಿಯೋನ ಹಾಕ್ತೀನಿ.
ರಿಷಬ್ ಶೆಟ್ಟಿ ಸರ್ ಬಂದಾಯ್ತು ಕನ್ನಡ ಇಂಡಸ್ಟ್ರಿಗೆ. ಎಲ್ಲ ತೋಪ್ ಅಷ್ಟೇ. ಕನ್ನಡ ಕನ್ನಡದಲ್ಲಿ ನಂಬರ್ ಒನ್ ನಂಬರ್ ಒನ್ ಅಂದ್ರೆ ರಿಷಬ್ ಶೆಟ್ಟಿ ಸರ್ ಹಾಗೆ ಆಗ್ತಾರೆ. ಇದು ನನ್ಗೆ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇದೆ.
ಇನ್ನೊಂದೆಲ್ಲ ಫ್ಯಾನ್ಸ್ಗಳು ಹೇಳ್ತಾರೆ, ಅಪ್ಪು ಸರ್ನೆಲ್ಲ ಮರೆತ್ರೆ ಈ ಸಿನಿಮಾದಲ್ಲಿ ಅಂತ ಹೇಳ್ತಿದ್ದಾರೆ.
ಸರ್, ನಾವು ಅಪ್ಪು ಸರ್ ನಮ್ಮ ಮನ್ಸಲ್ಲಿ ಇರ್ತಾರೆ ಸರ್ ಯಾವಾಗ್ಲೂ. ನಾನು ಹೇಳ್ತೀನಿ ಕೇಳಿ, ಅಪ್ಪು ಸರ್ ಮನ್ಸಲ್ಲಿ ಇರ್ತಾರೆ. ಕೆಟ್ಟದ್ ಮಾಡೋರು ಎಲ್ಲವ್ರೆ ಅಂತ ಗೊತ್ತು ತಾನೆ, ನೋಡ್ಕೊಳ್ಳಿ ಹೋಗಿ. ಅಪ್ಪು ಸರ್ ಯಾವಾಗ್ಲೂ ನಮ್ಮ ಹೃದಯದಲ್ಲಿ ಯಾವಾಗ್ಲೂ ಚಿರಋಣಿಯಾಗಿರ್ತಾರೆ. ಯಾಕಂದ್ರೆ ಅಷ್ಟು ಮಾಡೋರು ಸರ್ ಅಪ್ಪು ಸರ್ ನಮ್ಗೆ.